Hello everyone, welcome to Shashi cooking. Shashi cooking ಒಳಗೆ ಇವತ್ತು ಮಸ್ತಾದ ಆರೋಗ್ಯಕರವಾದ ಸ್ವೀಟ್ ಮಾಡಿ ತೋರ್ಸಾತೀನಿ. ಈಗ ಅದನ್ನು ಹೆಂಗೆ ಮಾಡೋದು ಅಂತೇಳಿ ಫಟಾಫಟ ಟೈಮ್ ವೇಸ್ಟ್ಲಾರ್ದ ಮಾಡ್ಕೊಂಬಿಡೋಂಬರ್ರಿ. ನೋಡಿರಿ, ನಾನೀಗ ಫಸ್ಟಿಗೆ ಗ್ಯಾಸಿನ ಮ್ಯಾಗ ಒಂದು ಪ್ಯಾನ್ ಇಟ್ಕೊಂಡಿನಿ. ಅದಕ್ಕೆ ಒಂದೇ ಒಂದು ಬೌಲ್ ಹಾಲು ಹಾಕೊಂಡ್ಬಿಟ್ಟೆ ನೋಡಿರಿ. ಹಾಲು ಹಾಕ್ಕೊಂಡು ಅದನ್ನು ಒಂದು ಸ್ವಲ್ಪ ಸ್ವಲ್ಪ ಕುದಿಸ್ಕೊಂಬಿಡೋಣ್ರಿ. ಇದು ಹಾಲಿಗೆ ನಾನು ನೀರದು ಏನು ಬೆರೆಸಿಲ್ರಿ. ಈಗ ನೋಡಿರಿ, ಒಂದು ಕುದಿ ಕುದಿ ಹತ್ತಾತೈತಿದೆ. ಒಂದು ಸ್ವಲ್ಪ ಹಂಗೆ ಕೈ ಆಡ್ಸ್ಕೊಂಡ್ಬಿಡ್ತೇನೆ. ಕೈ ಆಡ್ಸ್ಕೊಂಡು ಪುಟಾಣಿ ಇರ್ತಾವಲ್ಲ, ಅವನ್ನ ಹಾಕೊಂಡ್ಬಿಡ್ತೇನೆ ನೋಡಿರಿ. ನಾ ಹಾಲು ಎಷ್ಟು ತೊಗೊಂಡಿದ್ನಲ್ಲ ಅಷ್ಟು ನಾನು ಪುಟಾಣಿನೂ ತೊಗೊಂಡೇನಿ. ಇದನ್ನ ಒಂದು ಸ್ವಲ್ಪ ಕೈ ಆಡ್ಸ್ಕೊಂಡ್ಬಿಡೋಣ್ರಿ ಪುಟಾಣಿನ. ಒಂದು ಸ್ವಲ್ಪ ಒಂದು ಎರಡು ಎರಡು ಕುದಿ ಕುದಿಬೇಕ್ರಿ ಇದು ಹಾಲೊಳಗೆ ಪುಟಾಣಿ. ಅಂದ್ರೆ ಇದು ನಮ್ಗೆ ಸಾಫ್ಟ್ ಆಗ್ಬೇಕ್ರಿ ಅದು. ಹಂಗಾದ್ರೆ ನಮ್ಗೆ ಲಘುನ ನಾವು ಮಿಕ್ಸಿ ಮಾಡ್ತೇವಲ್ಲ ಇದನ್ನು, ಅದು ಜಲ್ದಿ ಹಿಟ್ಟು ಆಕೈತೆ ಅಂತ ಹೇಳಿ ಅಷ್ಟೇ ನಾವು ಹಾಲೊಳಗೆ ಒಂದು ಸ್ವಲ್ಪ ಅದನ್ನು ಈ ಥರ ಕುದಿಸ್ಕೊಳೋದ್ರಿ ಪುಟಾಣಿ. ನೀವು ಡೈರೆಕ್ಟ್ ಹಾಕೋದು ಅದು ಹಾಕ್ಬೋದ್ರಿ, ಆದರೆ ಇಷ್ಟು ರುಚಿಯಾಗಿ ಬರೋದಿಲ್ಲ ರೀ ಇದು ಸ್ವೀಟ್. ಹಾಗಾಗಿ ನಾವು ಈಗ ಹಾಲಿನೊಳಗೆ ಇದನ್ನು ಒಂದೆರಡು ಸತಿ ಇದನ್ನು ಈ ಥರ ಕುದಿಸ್ಕೊಂಬಿಡ್ಬೇಕ್ರಿ. ಇದು ಕುದೀತು ನೋಡ್ರಿ, ಒಂದು ಸ್ವಲ್ಪ ತಣ್ಣಗಾಗಕ್ಕೆ ಬಿಟ್ಬಿಡೋಣ. ಅದಾದ್ಮ್ಯಾಗ ಸೈಡ್ ಇಟ್ಕೊಂಡು ಒಂದು ಜಾರ್ ತೊಗೊಂಡೇನಿ ನೋಡ್ರಿ ನಾನು. ಆ ಜಾರಿಗೆ ನಾ ಪುಟಾಣಿ ಹಾಲೆಲ್ಲ ಹಾಕಿ ಕುದಿಸಿದ್ನೆಲ್ಲ, ಅದು ತಣ್ಣಗಾಗೈತಿ. ಅದು ಜಾರಿ ಒಳಗೆ ಹಾಕೊಂಡ್ಬಿಡ್ತೇನೆ ನೋಡ್ರಿ. ಇಷ್ಟನ್ನು ಅದ್ರೊಳಗೆ ಹಾಕೊಂಡ್ಬಿಡೋಣ್ರಿ ಈಗ. ಆಮೇಲೆ ಒಂದು ಐದಾರು ಗೋಡಂಬಿನ ನಾನು ಈ ಥರ ಸುಲಿದು ಇಟ್ಕೊಂಡಿದ್ದೆ ಎಲ್ಲ, ಅದನ್ನು ಹಾಕೊಂಡ್ಬಿಡ್ತೇನೆ ನೋಡ್ರಿ. ನಿಮ್ಗೆ ಎಷ್ಟು ಬೇಕಲ್ಲ ಅಷ್ಟು ಹಾಕೋಬೋದು, ಎಷ್ಟು ಹಾಕಿದ್ರೂ ಟೇಸ್ಟ್ ಆಗ್ತೈತ್ರಿ ಇದು. ಆಮೇಲೆ ಒಂದೆರಡು ಏಲಕ್ಕಿನ ಈ ಥರ ಜಜ್ಜಿ ಇಟ್ಕೊಂಡಿದ್ದೆ, ಅದನ್ನು ಹಾಕೊಂಡ್ಬಿಡ್ತೇನೆ. ಇಡೇದು ಹಾಕೊಂಡ್ರೆ ಇದು ಸಣ್ಣ ಆಗೋದಿಲ್ಲ ಅಂತೇಳಿ ಜಜ್ಜಿ ಹಾಕೊಂಡೇನಿ ರೀ. ಈಗ ಇದು ಇಷ್ಟು ಥರ ಈ ಥರ ನೀರು ಏನು ಹಾಕೋಲಾರ್ದ ಈ ಥರ ರುಬ್ಕೊಂಬಂದೆ ನೋಡ್ರಿ. ಈಗ ಇದಕ್ಕೆ ನಾವು ಮತ್ತು ಸಕ್ರೆ ಮತ್ತು ಬೆಲ್ಲ ಇದೇ ಟೈಮ್ನಾಗ ಹಾಕೊಂಡ್ಬಿಡ್ಬೇಕ್ರಿ. ನೋಡ್ರಿ, ನಾನು ಒಂದು ಬೌಲ್ ಪುಟಾಣಿ ಮತ್ತು ಒಂದು ಬೌಲ್ ಹಾಲು ತೊಗೊಂಡಿದ್ನಲ್ಲ, ಅದಕ್ಕೆ ಒಂದು ಅರ್ಧ ಬೌಲ್ ಸಕ್ರೆ ಹಾಕೊಂಡೇನಿ ರೀ. ಇನ್ನೊಂದು ಅರ್ಧ ಬೌಲ್ ಮತ್ತು ಬೆಲ್ಲ ಹಾಕೊಂಡೇನಿ ನೋಡ್ರಿ. ನೀವು ಯಾವ ಶುಗರ್ ಇದ್ದವ್ರು ಆದ್ರೂ ಇದನ್ನು ತಿನ್ಬೋದು ರೀ. ಯಾಕಂದ್ರೆ ಬೆಲ್ಲ ಮಿಕ್ಸ್ ಮಾಡಿರ್ತೇವಲ್ಲ, ಸಕ್ರೆ ಕಡಿಮೆ ಯೂಸ್ ಮಾಡೋದ್ರಿಂದ ನೀವು ಯಾವಾಗ ಯಾರಾದರೂ ತಿನ್ಬೋದು ಇದನ್ನು ಸ್ವೀಟ್. ನೋಡ್ರಿ, ಈ ಥರ ನೀರ್ಗತೆ ಆತು. ನಾವು ಇದಕ್ಕೆ ನೀರು ಒಂದಿಟ್ಟು ಬಳಸ್ಬ್ಯಾಡ್ರಿ. ಅಂದ್ರೆ ನಿಮ್ಗೆ ಸ್ವೀಟ್ ಎಷ್ಟು ದಿನ ಇಟ್ಟರು ಹಾಳಾಗೋದಿಲ್ಲ ನೋಡ್ರಿ ನೀರು ಬಳಸ್ಲಾರ್ದ ಮಾಡಿದ್ರೆ. ಅದಿಷ್ಟು ರೆಡಿ ಆತ್ರಿ. ಅದನ್ನು ಸೈಡ್ಗೆ ಇಟ್ಟೇವಿ. ಮತ್ತು ಗ್ಯಾಸಿನ ಮ್ಯಾಗ ಅದ ಪ್ಯಾನ ತೊಳೆದು ಇಟ್ಕೊಂಡೆ ನೋಡ್ರಿ. ಅದಕ್ಕೆ ಒಂದೇ ಒಂದು ಸ್ಪೂನ್ ಅಷ್ಟು ತುಪ್ಪ ಹಾಕೊಂಡು ಅದನ್ನು ಪೂರ್ತಿ ಎಲ್ಲ ಕಡೆ ಮಾಡ್ಕೊಂಬಿಡ್ತೀನಿ. ಇದಕ್ಕೆ ತುಪ್ಪ ಸಹಿತ ಜಾಸ್ತಿ ಬಳಸಿಲ್ರಿ ನಾವು, ಯಾರಾದರೂ ಮಾಡ್ಕೋಬೋದು ರೀ ಇದನ್ನು. ಒಂದು ಸ್ಪೂನ್ ತುಪ್ಪ ಹಾಕೊಂಡು ಅದನ್ನು ಬಿಸಿ ಬಾಳ್ಗೆ ಒಳಗೆ ಎಲ್ಲ ಕಡೆ ಮಾಡ್ಕೊಂಬಿಟ್ಟೆ. ಈಗ ಮಿಕ್ಸಿ ಜಾರ್ ಒಳಗೆ ರುಬ್ಕೊಂಬಂದಿದ್ವಲ್ರಿ ಪುಟಾಣಿ ಮತ್ತು ಹಾಲನ್ನ, ಅದನ್ನು ಇದಕ್ಕೆಲ್ಲ ಬಾಳ್ಗಿದು ಪ್ಯಾನಿಗೆ ಹಾಕೊಂಡ್ಬಿಡ್ತೇನೆ ನೋಡ್ರಿ. ಪ್ಯಾನಿಗೆ ಹಾಕೊಂಡು ಇದನ್ನು ಸಣ್ಣ ಉರಿ ಒಳಗನ ಈ ಥರ ಕೈ ಆಡಿಸ್ಕೋಬೇಕ್ರಿ. ಇದು ನಾವೇನು ಬೇಡ್ರಿ, ನಾನ್ ಸ್ಟಿಕ್ ಆದ್ರೆ ನಮಗೆ ಇದು ಜಲ್ದಿನ ಪ್ಯಾನ್ ಬಿಟ್ಟು ಎಲ್ಲ ಬಂದ್ಬಿಡ್ತೈತಿ. ಇದು ಸ್ಟೀಲಿನ ಪ್ಯಾನ್ ಆಗೋದ್ರಿಂದ ಒಂದು ಸ್ವಲ್ಪ ಅದಕ್ಕೆ ಅಂಟ್ಕೊಂಡ ಬಿಡ್ತೈತಿ ನೋಡ್ರಿ ಇದು. ಈ ಥರ ನಾವು ಸಣ್ಣ ಉರಿ ಒಳಗೆ ಇಟ್ಕೊಂಡು ಇಟ್ಕೊಂಡು ಈ ಥರ ತಿರುಗ್ಬೇಕ್ರಿ ಇದನ್ನು. ನಡು ನಡುವ ಒಂದೊಂದು ಸ್ಪೂನ್ ತುಪ್ಪ ಹಾಕೋಬೇಕು. ನಾ ಲಾಸ್ಟಿಗೆ ಹೇಳ್ತೇನೆ ನಿಮ್ಗೆ ಎಷ್ಟು ಸ್ಪೂನ್ ತುಪ್ಪ ಹಾಕೊಂಡೆ ನಾನು ಅಂಥೇಳಿ. ನೋಡ್ರಿ, ಇದೇ ಥರ ಆಗಳ ಒಂದು ಸ್ವಲ್ಪ ಅದು ನೀರು ಗತೆ ಐತಲ್ಲ, ಈಗ ಒಂದು ಸ್ವಲ್ಪ ನೋಡ್ರಿ ಗಟ್ಟಿ ಆಗೈತಿ. ನಾವು ಹೆಂಗೆ ಗ್ಯಾಸ್ ಮ್ಯಾಗ ಇಟ್ಟು ಈ ಥರ ತಿರುತ್ತೇವಲ್ಲ, ಹಂಗಂಗದ ನಾವು ಸಣ್ಣ ಉರಿ ಇಡ್ಬೇಕು ನೋಡ್ರಿ. ಅವಾಗ ಅದು ಗಟ್ಟಿ ಹಾಕೋಂತ ಬರ್ತೈತಿ ನಮಗೆ. ನಮಗೆ ಇದು ಪ್ಯಾನ್ ಬಿಟ್ಟು ಸೇಮ್ ಉಂಡೆ ಇರ್ತೈತಲ್ರಿ, ಸೇಮ್ ಅದೇ ರೀತಿನ ನಮ್ಗೆ ಆಗ್ಬೇಕು. ಪೂರ ಪ್ಯಾನ್ ಒಂದು ಸ್ವಲ್ಪ ಹತ್ಕೋಬಾರ್ದದ. ಅವಾಗ ನಮ್ಗೆ ಇದು ಕರೆಕ್ಟ್ ಆಗೈತೆ ಅಂಥೇಳಿ ಗೊತ್ತಾಗ್ತೈತೆ ರೀ. ಈಗ ನೋಡ್ರಿ, ಇದೆಷ್ಟು ಗಟ್ಟಿ ಆಗೈತೆ ನಮಗೆ. ಇದೊಂದು ಸ್ವಲ್ಪ ಸ್ವಲ್ಪ ಪ್ಯಾನ್ ಬಿಟ್ಕೊಂತ ಬರಾಕುಂತೈತ್ರಿ. ಇದಕ್ಕೆ ನಾನು ಒಂದು 4 ಸ್ಪೂನ್ ಅಷ್ಟು ತುಪ್ಪ ಬಳಸೇನಿ ನೋಡ್ರಿ, ಜಾಸ್ತಿ ಏನು ಹಾಕೇಲ್ಲ ಇದಕ್ಕೆ. ಡ್ರೈ ಫ್ರೂಟ್ಸು ಜಾಸ್ತಿ ಏನಿಲ್ಲ ರೀ, ಗೋಡಂಬಿ ಅಷ್ಟು ಬಿಟ್ರೆ ಮತ್ತೇನು ಹಾಕೇಲ್ಲ ನಾ ಇದಕ್ಕೆ. ನೋಡ್ರಿ, ಈ ಥರ ಈಗ ಪ್ಯಾನ್ ಬಿಟ್ಟೈತಲ್ಲ, ಸೇಮ್ ಇದೇ ರೀತಿ ಬಿಟ್ಕೊಂಡು ಬರ್ಬೇಕ್ರಿ ನಮಗೆ. ಇದು ಸ್ಟೀಲಿನ ಪ್ಯಾನ್ ಆಗೋದ್ರಿಂದ ಎಲ್ಲ ಕಡೆ ಹತ್ಕೊಂಡ್ಬಿಟ್ಟಿರ್ತೈತ್ರಿ. ಆ ನಾನ್ ಸ್ಟಿಕ್ ಆದ್ರೆ ಈ ಥರ ಹತ್ಕೊಳಂಗಿಲ್ಲ, ಪೂರ ಎಲ್ಲ ಕ್ಲೀನಾಗಿ ಬಿಟ್ಕೊಂಡು ಬರ್ತೈತ್ರಿ ಅದು. ಈಗ ಇದಷ್ಟು ರೆಡಿ ಆಗೈತ್ರಿ, ಅದನ್ನ ಸೈಡ್ಗೆ ಇಡೋಣ. ಆಮ್ಯಾಗ ಒಂದು ಸ್ಟೀಲಿನ ತಾಟ್ ತೊಗೊಂಡೇನಿ ನೋಡ್ರಿ ನಾನು. ಅದಕ್ಕೆ ಪೂರ್ತಿ ತುಪ್ಪ ಈ ಥರ ಸವರ್ಕೊಂಡ್ಬಿಡ್ತೀನಿ, ಅಂದ್ರೆ ಇದು ತಾಟಿಗೆ ಹತ್ಕೊಳಂಗಿಲ್ಲ. ಗೋಡಂಬಿ ಚೂರು ಮಾಡಿ ಇಟ್ಕೊಂಡಿದ್ದೆ, ಅದನ್ನ ಗಾರ್ನಿಷ್ಗೋಸ್ಕರ ಹಾಕ್ಕೊಂಡ್ಬಿಡ್ತೇನೆ ಪೂರ್ತಿ ಅದ್ರೊಳಗೆಲ್ಲ. ಹಾಕೊಂಡು ಈಗ ರೆಡಿ ಮಾಡಿ ಇಟ್ಟಿದ್ವಲ್ರಿ ನಾವು ಪೇಡೆದು ಮಿಕ್ಸರ, ಅದನ್ನು ಹಾಕೊಂಡ್ಬಿಡ್ತೇನೆ ನೋಡ್ರಿ. ಇದಕ್ಕೆ ಎಷ್ಟು ಚಲೋ ಬಂದೈತೆ ನೋಡ್ರಿ, ಒಂದು ಸ್ವಲ್ಪನೂ ಹತ್ಕೊಂಡಿಲ್ಲ. ಇದು ಇಷ್ಟು ಕರೆಕ್ಟ್ ಐತೆ ನೋಡ್ರಿ, ನಮಗೆ ಪ್ಯಾನ್ ಬಿಟ್ಕೊಂತ ಬರ್ಬೇಕ್ರಿ ನಮಗಿದು. ಈಗ ನೋಡ್ರಿ, ನಾವು ಈ ಥರ ಬಡ್ಯಾಕ ಕುಂತ್ರ ತುಪ್ಪ ಎಲ್ಲ ಕೈಗೆ ಅಂಟ್ಕೊಂಡು ಆ ತುಪ್ಪ ಎಲ್ಲ ಮ್ಯಾಲೆ ಬರ್ತೈತಿ ಇದು. ನೋಡ್ರಿ, ಎಷ್ಟು ಚಲೋ ಮ್ಯಾಗ ಎಲ್ಲ ತುಪ್ಪ ಬಂದೈತಿ. ನಾವು ಸ್ವಲ್ಪನೂ ಹಚ್ಚೇ ಇಲ್ಲ ಇದಕ್ಕೆ. ಕೈಗೆಲ್ಲ ಹೆಂಗೆ ಹತ್ಕೊಂಡೈತಿ ನೋಡ್ರಿ ಅದ್ರ ತುಪ್ಪ. ಬರೀ ಬರೀ 4 ಸ್ಪೂನ್ ತುಪ್ಪ ಹಾಕಿರ್ತೀವಿ. ಹಾಲು ಹಾಕೋದ್ರಿಂದ ಅದು ತುಪ್ಪ ತಾನ ಬಿಟ್ಕೊಂತ ಬರ್ತೈತ್ರಿ ಇದು. ನೋಡ್ರಿ, ಇದಿಷ್ಟು ರೆಡಿ ಆತ, ನಮಗೆ ತಣ್ಣಗಾಗೈತಿ. ಇದನ್ನು ಒಂದು ಸ್ವಲ್ಪ ಬೇರೆ ತಾಟೊಳಗೆ ಹಾಕೊಂಡ್ಬಿಡೋಣ್ರಿ, ಅಂದ್ರೆ ನಮ್ಗೆ ಕಟ್ ಮಾಡೋಕೆ ಈಸಿ ಆಗಿಬಿಡ್ತೈತಿ. ಎಷ್ಟು ಚಲೋ ಬಂದೈತೆ ನೋಡ್ರಿ, ತಳದಾಗ ಒಂದು ಸ್ವಲ್ಪನೂ ಹತ್ಕೊಂಡಿಲ್ಲ. ಇದು ನೀವು ಬೇಕ್ರಿ ಒಳಗೆ ಹೋಗಿ ತಿನ್ನಾಕ ಕುಂತ್ರೆ ಎಷ್ಟು 1000 ರೂಪಾಯಿ ಕೆಜಿ, ಅರ್ಧ ಕೆಜಿ ಹಂಗೆ ಇರ್ತೈತಿ. ಮನೆಯೊಳಗೆ ಇದು 10-10 ರೂಪಾಯಿದಾಗ ನೀವು ಮಾಡ್ಕೊಂಡು ತಿಂದ್ಬಿಡ್ರಿ. ಮತ್ತು ಆರೋಗ್ಯಕರನೂ ಇರ್ತೈತೆ ರೀ. ನೀವು ಯಾವ್ದು ಸ್ವಚ್ಛ ಕ್ಲೀನಾಗೂ ಮಾಡಿರ್ತೀವಿ, ಹಾಗಾಗಿ ನಾವು ತಿನ್ನಾಕ ಹಿಂದೆ ಮುಂದೆ ನೋಡಂಗಿಲ್ಲ. ಹೊರಗಿಂತಂದ್ರೆ ಯಾವ್ದು ಎಣ್ಣೆ ಯಾವ್ದು ನೀರು ಬಳಸಿ ಮಾಡಿರ್ತಾರನ ಅದನ್ನು ತಿನ್ನಾಕ ಆಗೋದಿಲ್ಲ ನಮ್ಗೆ, ಸಣ್ಣ ಮಕ್ಳಿಗೂ ಕೊಡೋಕೆ ಆಗೋದಿಲ್ಲ. ನೋಡ್ರಿ, ಎಷ್ಟು ಚಲೋ ಆಗೈತಿ, ಮಸ್ತ್ ಆಗೈತಿ. ನೋಡ್ರಿ, ಎಷ್ಟು ಚಲೋ ಕಾಣತೈತಲ್ಲ. ನೀವು ಒಂದು ಸತಿ ಮನೆಯೊಳಗೆ ಮಾಡ್ಕೊಂಡು ತಿನ್ನಿರಿ, ನೀವು ಹೇಳ್ತೀರಿ ನೋಡ್ರಿ, ನೀವು ಕಮೆಂಟ್ ಮಾಡಿ ಎಷ್ಟು ಚಲೋ ಆಗೈತೆ ಅಂತ ಹೇಳಿ. ಇದೇ ಥರ ನಿಮಗೆ ಹೊಸ ಹೊಸ ಯಾವ್ದ್ಯಾವ್ದು ಅಡುಗೆ ಬೇಕಾ ಮತ್ತು ಯಾವ್ದಾವ್ದು ಸ್ವೀಟ್ ಬೇಕಂದ್ರೆ ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಮಾಡಿರಿ, ಫಾಲೋ ಮಾಡಿರಿ. ನೋಡ್ರಿ, ಒಂದು ಸ್ವಲ್ಪನೂ ಹತ್ಕೊಂಡಿಲ್ಲ, ಸ್ಪೂನಿಗೆ ಹತ್ಕೊಂಡಿಲ್ಲ, ತಾಟಿಗೆ ಹತ್ಕೊಂಡಿಲ್ಲ, ಎಷ್ಟು ಪರ್ಫೆಕ್ಟಾಗಿ ಬಂದೈತೆ ನೋಡ್ರಿ ಸ್ವೀಟ್ ನಮಗೆ. ಶಶಿ ಕುಕಿಂಗಿಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಐಕಾನ್ ಒತ್ತೋದು ಮಾತ್ರ ಮರಿಬೇಡ್ರಿ. ಲೈಕ್ ಕಮೆಂಟ್ ಬೇಕಾ ಬೇಕು ನೋಡ್ರಿ. ನೀವು ಇದೇ ಥರ ನಮಗೆ ಸಪೋರ್ಟ್ ಮಾಡಿದ್ರೆ ನಾವು ಇನ್ನೂ ಜಾಸ್ತಿ ಜಾಸ್ತಿ ಅಡುಗೆ ಮಾಡ್ಬಾರ್ದು ಬಿಡ್ಬೋದು. ಮತ್ತು ಯಾವ್ದು ಉತ್ತರ ಕರ್ನಾಟಕ ಅಡುಗೆ ಬೇಕಂದ್ರೆ ನೀವು ಹೇಳ್ಬೋದು, ನಾ ಮಾಡಿ ತೋರಿಸ್ತೇನೆ. ನೋಡ್ರಿ, ಎಷ್ಟು ಚಲೋ ಮುರಿತಾವು, ಒಂದು ಸ್ವಲ್ಪನೂ ಜೇಕಾಗಿಲ್ಲ, ಒಂದಿಟ್ಟು ಅಂಟ್ಕೊಂಡಿಲ್ಲ, ಮತ್ತು ಹಸಿ ಬಿಸಿ ಸತ್ಯಕ್ಕಿಲ್ರಿ ಇದು, ಅಷ್ಟು ಚಲೋ ಆಗೈತಿ. ಮಕ್ಕಳಂತೂ ಕೊಟ್ಬಿಟ್ರೆ ಅಷ್ಟು ಖುಷಿ ಪಟ್ಟು ತಿಂತಾರೆ ನೋಡ್ರಿ. 1 ರೂಪಾಯಿ ಪೇಡೆ, 2 ರೂಪಾಯಿ ಪೇಡೆ ಇರ್ತಾವಲ್ಲ, ಸೇಮ್ ಅದೇ ರೀತಿನೇ ಆಗಿರ್ತೈತೆ ರೀ ನಮಗೆ. ಮತ್ತು ತುಪ್ಪದ ಮೈಸೂರು ಪಾಕ್ ಇರ್ತೈತಲ್ಲ, ಸೇಮ್ ಅದೇ ರೀತಿನೇ ಆಗೈತೆ ನೋಡ್ರಿ, ಮಸ್ತ್ ಆಗೈತಿ. ಇದೇ ಥರ ನೋಡ್ರಿ, ಫಾಲೋ ಮಾಡಿರಿ. Thank you for watching.